Brought you by V-Guard, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.
ಮತದಾನಕ್ಕೆ ಈಗಾಗಲೇ ಹದಿನಾಲ್ಕು ಕ್ಷೇತ್ರಗಳಲ್ಲಿ ಎಲ್ಲಾ ರೀತಿ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಇತ್ತ ಕಲಬುರಗಿ ಜಿಲ್ಲಾಡಳಿತ ಕೂಡ ಮತದಾನಕ್ಕೆ ಸಿದ್ಧತೆಯನ್ನ ನಡೆಸಿದೆ. ಕಲಬುರಗಿಯಲ್ಲಿ ಒಟ್ಟು ಎರಡು ಸಾವಿರದ ಮುನ್ನೂರ ಎಪ್ಪತ್ತೆಂಟು ಮತಗಟ್ಟೆಗಳನ್ನ ಸ್ಥಾಪನೆ ಮಾಡಲಾಗಿದೆ. ನಗರದಲ್ಲಿ ಈಗಾಗಲೇ ಭದ್ರತೆಗಾಗಿ ನಾಲ್ಕು ಸಾವಿರದ ಐನೂರ ಐವತ್ತೆಂಟು ಸಿಬ್ಬಂದಿಯನ್ನ ನಿಯೋಜನೆ ಮಾಡಲಾಗಿದೆ. ಇತ್ತ ಬಾಗಲಕೋಟೆ ಕ್ಷೇತ್ರದಲ್ಲಿ ಒಂದು ಸಾವಿರದ ಒಂಬೈನೂರ ನಲವತ್ತಾರು ಮತಗಟ್ಟೆಗಳನ್ನ ಸ್ಥಾಪನೆ ಮಾಡಲಾಗಿದ್ದು, ಬಾಗಲಕೋಟೆಯ ಇಪ್ಪತ್ತೆರಡು ಅಭ್ಯರ್ಥಿಗಳ ಭವಿಷ್ಯ ಇವತ್ತು ನಿರ್ಧಾರ ಆಗ್ತಾ ಇದೆ. ಇತ್ತ ಹಾವೇರಿಯಲ್ಲೂ ಕೂಡ ಮತದಾನದ ಪ್ರಕ್ರಿಯೆಗೆ ಕ್ಷಣಗಣನೆ ಪ್ರಾರಂಭ ಆಗಿದೆ. ಇವಿಎಂ ಸಿದ್ಧಪಡಿಸಿದ್ದಾರೆ ಈಗಾಗಲೇ ಮತಗಟ್ಟೆಯ ಸಿಬ್ಬಂದಿಗಳು. ಎಲ್ಲಾ ರೀತಿ ತಯಾರಿಗಳನ್ನ ಮಾಡಿಕೊಂಡಿರುವಂತಹ ದೃಶ್ಯಗಳನ್ನ ನೋಡ್ತಾ ಇದ್ರಿ. ಒಂದ್ ಕಡೆ ಕಲಬುರಗಿಯ ದೃಶ್ಯಾವಳಿಗಳು, ಇತ್ತ ಬಾಗಲಕೋಟೆಯ ದೃಶ್ಯಾವಳಿಗಳು, ಹಾಗೆ ಹಾವೇರಿಯ ದೃಶ್ಯಾವಳಿಗಳನ್ನ ನೋಡ್ತಾ ಇದ್ರಿ. ಮತದಾನ ಪ್ರಕ್ರಿಯೆಗೆ ಯಾವುದೇ ರೀತಿ ತೊಡಕಾಗದೇ ಇರಲಿ ಎನ್ನುವಂತಹ ನಿಟ್ಟಿನಲ್ಲಿ ಇವಿಎಂ ಮಿಷನ್ಗಳನ್ನ, ವಿವಿ ಪ್ಯಾಟ್ಗಳನ್ನ ತಂದಿರಿಸಲಾಗಿದ್ದು ಅದರ ಚೆಕ್ ಕೂಡ ಮಾಡ್ತಾ ಇದ್ದಾರೆ. ಯಾವುದೇ ಏನಾದ್ರು ಸಮಸ್ಯೆಗಳೇನಾದ್ರು ತಾಂತ್ರಿಕ ದೋಷ.
ಇದು ತಗೊಳ್ಳೋಣ.
ಇದು ಇನ್ವರ್ಟರ್ ಎಸಿ.
ಹ್ಮ್ ನೀವು ಗ್ಯಾಮ್ಲರ್ ಅಲ್ವಾ?
ಗ್ಯಾಮ್ಲರ್?
ಜೂಜಾಡ್ತೀರಲ್ವಾ?
ನೀವು ಜೂಜಾಡ್ತೀರಾ?
ಇಲ್ಲ, ಯಾರು ಏನು ಹೇಳಿದ್ರು ಅಂತ ನೀನು
ಎಷ್ಟು ಕಾಸ್ಟ್ಲಿ ಹಾಗೂ ಡೆಲಿಕೇಟ್ ಎಸಿ ತಗೊಂಡು ಸ್ಟೆಬಿಲೈಸರ್ ತಗೊಳ್ಳಿಲ್ಲ ಅಂದ್ರೆ ಇದು ಜೂಜಾಟ ತಾನೇ.
ಒಂದೇ ಫ್ಲಕ್ಚುಯೇಷನ್ಗೆ ನಿಮ್ಮ ಇನ್ವರ್ಟರ್ ಎಸಿಯ ಪಾರ್ಟ್ಸ್ ಡ್ಯಾಮೇಜ್ ಆಗಬಹುದು. ಅದನ್ನು ವಿ ಗಾರ್ಡ್ ಉಪಯೋಗಿಸಿ ಸುರಕ್ಷಿತವಾಗಿರಿಸಿ.
V-Guard, India's number one stabilizer.
ಏನಾದ್ರೂ ಬರುತ್ತಾ ಅನ್ನುವಂಥ ನಿಟ್ಟಿನಲ್ಲಿ ಎಲ್ಲ ರೀತಿ ತಯಾರಿಗಳನ್ನ ನೋಡ್ತಾ ಇದ್ದಾರೆ. ಇನ್ನು ಹೆಚ್ಚಿನ ಡೀಟೇಲ್ಸ್ ಅನ್ನು ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ಕಲಬುರಗಿಯಿಂದ ದತ್ತಾತ್ರೇಯ ಪಾಟೀಲ್ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಹಾಗೆ ಇತ್ತ ಬಾಗಲಕೋಟೆಯಿಂದ ರವಿ ಮುಖಿ ಕೂಡ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಹಾಗೆ ಹಾವೇರಿಯಿಂದ ಅಣ್ಣಪ್ಪ ಕೂಡ ಜಾಯ್ನ್ ಆಗಿದ್ದಾರೆ. ಸೊ ಮೊದಲಿಗೆ ದತ್ತಾತ್ರೇಯ ಪಾಟೀಲ್ ಬಳಿ ಹೋಗೋಣ. ದತ್ತಾತ್ರೇಯ ಪಾಟೀಲ್, ಅಂದ್ರೆ ಈ ಕಲಬುರಗಿ ಕ್ಷೇತ್ರವನ್ನ ಗಮನಿಸುವುದಾದ್ರೆ ಒಂದ್ ರೀತಿ ಪ್ರತಿಷ್ಠೆಯ ಕ್ಷಣ ಅಂತ ಹೇಳ್ಬೋದು. ಅಂದ್ರೆ ಈ ಸಂದರ್ಭದಲ್ಲಿ ಕದನ ಕಾವು ಯಾವ ರೀತಿ ಏರ್ಪಟ್ಟಿತ್ತು, ಇವತ್ತು ಮತದಾನದ ಪ್ರಕ್ರಿಯೆಗೆ ಏನೆಲ್ಲ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗಿದೆ?
ನಿಜ ಶಕುಂತಲ, ಕಲಬುರಗಿ ಅಂತಂದರೆ ಸದ್ಯ ಯಾಕಂತಂದರೆ ಹೈ ವೋಲ್ಟೇಜ್ ಕ್ಷೇತ್ರವಾಗಿ ಮಾರ್ಪಟ್ಟಿದೆ. ಅದರಲ್ಲೂ ಏನು ಅಂತಂದರೆ ಎ I C C ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರ ತವರು ಕ್ಷೇತ್ರ ಆಗಿರೋದ್ರಿಂದ ಸಾಕಷ್ಟು ಏನು ಅಂತಂದರೆ ಎರಡೂ ಕಡೆ ಅಂದರೆ ಕೇಸರಿ ಪಡೆ ಮತ್ತು ಆ ಕಾಂಗ್ರೆಸ್ಗೆ ಪ್ರತಿಷ್ಠೆಯ ಕಣವಾಗಿ ಮಾರ್ಪಟ್ಟಿದೆ. ಈಗಾಗಲೇ ಏನು ಅಂತಂದರೆ ಈ ಒಂದು ಆ ಕಣವನ್ನು ಜಿಲ್ಲಾಡಳಿತ ಇವತ್ತು ಶಾಂತಿಯುತವಾಗಿ ಮತ್ತು ಸುಸಜ್ಜಿತವಾಗಿ ಮತದಾನ ಮಾಡಿಸಬೇಕು ಅನ್ನುವಂಥ ಉದ್ದೇಶದಿಂದ ಈಗಾಗಲೇ ಜಿಲ್ಲಾಡಳಿತ ಸಾಕಷ್ಟು ಕಠಿಣ ನಿಯಮಗಳನ್ನು ಮಾಡಿಕೊಂಡಿದೆ. ಅದರಲ್ಲೂ ಏನು ಅಂತಂದರೆ ಇನ್ನೇನು ಆ ಮತದಾನಕ್ಕೆ ಕೆಲವೇ ಕ್ಷಣಗಳು ಬಾಕಿ ಉಳಿದಿದೆ. ಇನ್ನು ಅರ್ಧ ಗಂಟೆಯಲ್ಲಿ ಏನು ಅಂತಂದರೆ ಕಲಬುರಗಿ ಆ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಮತದಾನ ಆರಂಭ ಆಗುತ್ತೆ. ಅದಕ್ಕೆ ಬೇಕಾದಂಥ ಸಿದ್ಧತೆಗಳು ಕೂಡ ಈಗಾಗಲೇ ಏನು ಅಂತಂದರೆ ಕಲಬುರಗಿಯ ನಗರ ಮತ್ತು ಕಲಬುರಗಿಯ ಆ ಗ್ರಾಮೀಣ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಈಗಾಗಲೇ ಮಾಡಿಕೊಳ್ಳಲಾಗ್ತಿದೆ. ಸದ್ಯ ನಾನು ಏನು ಅಂತಂದರೆ ಕಲಬುರಗಿ ಆ ನಗರದ ಏನು ವಲಯ ಅರಣ್ಯಾಧಿಕಾರಿಗಳ ಕಚೇರಿಯಲ್ಲಿ ಆ ನಿರ್ಮಾಣ ಆದಂಥ polling booth number one seventy four one seventy ಫೈವ್ನಲ್ಲಿ ನಾನು ಇರ್ತಕ್ಕಂಥದ್ದು. ಈಗಾಗಲೇ ಏನು ಅಂತಂದರೆ ಆ ಮತದಾನದ ಸಿಬ್ಬಂದಿ ಮತ್ತು ಆ ಮತಗಟ್ಟೆಗೆ ಏನು ನಿಯೋಜನೆ ಆದಂಥ ಸಿಬ್ಬಂದಿಗಳು ಈಗಾಗಲೇ ಮಾರ್ಕ್ ಪೋಲಿಂಗ್ ಮುಖಾಂತರ ಏನು ಇ ವಿ ಎಂ ಮಷಿನ್ ಆಗಿರ್ಬೋದು ಮತ್ತು ವಿ ವಿ ಪ್ಯಾಟ್ಗಳನ್ನು ಸಿದ್ಧಪಡಿಸ್ತಾ ಇದ್ದಾರೆ. ಯಾಕಂತಂದರೆ ಕೇವಲ ಇನ್ನು ಮತದಾನಕ್ಕೆ ಅರ್ಧ ಗಂಟೆ ಮಾತ್ರ ಬಾಕಿ ಉಳಿದಿರತಕ್ಕಂಥ ಹಿನ್ನೆಲೆಯಲ್ಲಿ ಆ ಮತದಾನಕ್ಕೆ ಕೂಡ ಸಾಕಷ್ಟು ಏನು ಅಂತಂದರೆ ಆ ಮತದಾರರು ಕೂಡ ಆಗಮಿಸ್ತಾ ಇದ್ದಾರೆ. ಯಾಕಂತಂದರೆ ಕಲಬುರಗಿ ಆ ಸಾಕಷ್ಟು ಪ್ರತಿಷ್ಠೆಯ ಕಣವಾಗಿರೋದ್ರಿಂದ ಸಹಜವಾಗಿ ಏನು ಅಂತಂದರೆ ಸುಮಾರು ಇಪ್ಪತ್ತು ಲಕ್ಷ ತೊಂಬತ್ತೆಂಟು ಸಾವಿರ ಮತದಾರರು ಇವತ್ತು ಮತದಾನ ಮಾಡೋಕ್ಕೆ ಅರ್ಹರಾಗಿದ್ದಾರೆ. ಯಾಕಂತಂದರೆ ಆ ಇಪ್ಪತ್ತು ಲಕ್ಷ ತೊಂಬತ್ತೆಂಟು ಸಾವಿರ ಮತದಾನ ಮಾಡೋಕ್ಕೆ ಆ ಸದ್ಯ ಏನು ಅಂತಂದರೆ ಇಡೀ ಕಲಬುರಗಿ ಲೋಕಸಭಾ ವ್ಯಾಪ್ತಿಯಾದ್ಯಂತ ಸುಮಾರು ಎರಡು ಸಾವಿರದ ಮುನ್ನೂರ ಎಪ್ಪತ್ತೆಂಟು ಪೋಲಿಂಗ್ ಬೂತ್ಗಳನ್ನು ನಿಯೋಜ ಪೋಲಿಂಗ್ ಬೂತ್ಗಳನ್ನು ಆ ಜಿಲ್ಲಾಡಳಿತ ಏನು ಅಂತಂದರೆ ಮಾಡಿದ್ದು, ಅದರಲ್ಲಿ ಸಾಕಷ್ಟು ಭದ್ರತೆಯನ್ನು ನಿಯೋಜನೆ ಮಾಡಲಾಗಿದೆ. ಸುಮಾರು ನಾನ್ನೂರ ತೊಂಬತ್ತೆಂಟಕ್ಕೂ ಹೆಚ್ಚು ಪೋಲಿಂಗ್ ಬೂತ್ಗಳನ್ನು ಅತಿ ಸೂಕ್ಷ್ಮ ಎಂದು ಜಿಲ್ಲಾಡಳಿತ ಗುರುತಿಸಿದೆ. ಅದಕ್ಕಾಗಿ ಏನು ಅಂತಾರೆ ಪ್ರತಿ ಆ ಪೋಲಿಂಗ್ ಬೂತ್ಗಳಿಗೂ ಕೂಡ ಸಾಕಷ್ಟು ಭದ್ರತೆಯನ್ನು ನಿಯೋಜನೆ ಮಾಡಲಾಗಿದೆ. ಅದಲ್ಲದೆ ಆ ಸೆಂಟ್ರಲ್ ಆರ್ಮ್ ಫೋರ್ಸನ್ನು ಕೂಡ ಈ ಒಂದು ಆ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಏನು ಅಂತಾರೆ ಜಿಲ್ಲಾಡಳಿತ ಬಳಕೆ ಮಾಡಿಕೊಳ್ಳಲಾಗ್ತಾ ಇದೆ. ಯಾಕೆ ಸದ್ಯ ಏನು ಅಂತಾರೆ ಸುಮಾರು ಆರು ಆರೂವರೆ ಗಂಟೆ ಆಗಿರೋದ್ರಿಂದ ಸಹಜವಾಗಿ ಇನ್ನು ಅರ್ಧ ಗಂಟೆಯಲ್ಲಿ ಏನು ಅಂತಂದರೆ ಕಲಬುರಗಿಯಲ್ಲಿ ಮತದಾನ ಆರಂಭವಾಗುತ್ತೆ. ಅದಕ್ಕೆ ಬೇಕಾದಂಥ ಸಕಲ ಸಿದ್ಧತೆಗಳನ್ನು ಈಗಾಗಲೇ ಏನು ಅಂತಂದರೆ ಆ ಜಿಲ್ಲಾ ಚುನಾವಣಾ ಆಯೋಗ ಮಾಡಿಕೊಂಡಿರ್ತಕ್ಕಂಥದ್ದು. ಶಕುಂತಲಾ.
ಹಾಗೆ ಸಂಪರ್ಕದಲ್ಲಿ ದತ್ತಾತ್ರೇಯ ಪಾಟೀಲ್, ಇತ್ತ ಬಾಗಲಕೋಟೆಯಿಂದ ರವಿಮೂಕಿ ನೇರ ಸಂಪರ್ಕದಲ್ಲಿದ್ದಾರೆ. ರವಿಮೂಕಿ, ಆ ಈ ಒಂದು ಕ್ಷೇತ್ರವನ್ನ ಗಮನಿಸೋದಾದ್ರೆ ಐದು ಬಾರಿ ಪಿ ಸಿ ಗದ್ದಿಗೌಡರವರ ನಾಗಾಲೋಟ ಮುಂದುವರಿತಾ ಇದೆ. ಇದಕ್ಕೆ ಟಕ್ಕರ್ ಕೊಡ್ತಾರ ಸಂಯುಕ್ತ ಪಾಟೀಲ್ ಅನ್ನುವಂತಹ ನಿರೀಕ್ಷೆಗಳು ಕೂಡ ಹೆಚ್ಚಾಗಿರುವಂತಹ ಕ್ಷೇತ್ರ ಇದು. ಸೊ ಇಲ್ಲಿ ಮತಗಟ್ಟೆ ಸ್ಥಾಪನೆಗಳಂದ್ರೆ ಸಾವಿರದ ಒಂಬೈನೂರ ನಲವತ್ತಾರು ಮತಗಟ್ಟೆಗಳನ್ನ ಸ್ಥಾಪನೆ ಮಾಡಲಾಗಿದೆ. ಆ ಮತ ಹಾಕುವುದಕ್ಕೆ ಯಾವ ರೀತಿ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗಿದೆ ಇಲ್ಲಿ?
ಶಕುಂತಲಾ, ಮೊದಲನೇದಾಗಿ ಹೇಳ್ಬೇಕಂದ್ರೆ ಬಾಗಲಕೋಟೆ ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಬಾಗಲಕೋಟೆ ಲೋಕಸಭಾ ಕ್ಷೇತ್ರದಲ್ಲಿ ಕೇಸರಿ ವರ್ಸಸ್ ಗಜಕೇಸರಿ ಯೋಗದ ಒಂದು ಫೈಟ್ ನಡೀತಾ ಇದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಒಂದು ಕಡೆ ಸಚಿವ ಶಿವಾನಂದ್ ಪಾಟೀಲ್ ಅವರ ಮಗಳು ಕಾಂಗ್ರೆಸ್ ಅಭ್ಯರ್ಥಿ ಸಂಯುಕ್ತ ಪಾಟೀಲ್, ನಾನದು ಗಜ ಗಜಕೇಸರಿ ಯೋಗ, ನಾನು ಗೆದ್ದೇ ಗೆಲ್ತೀನಿ ಅಂತ ಹೇಳ್ಕೊಂಡು ತುಂಬಾನೇ ಆತ್ಮವಿಶ್ವಾಸದಲ್ಲಿರುವಂತದ್ದು. ಇನ್ನೊಂದು ಕಡೆ ಪಿ ಸಿ ಗದ್ದಿಗೌಡರು ಈಗಾಗಲೇ ಸತತ ನಾಲ್ಕು ಬಾರಿ ಗೆದ್ದಿಂತವ್ರು, ಇನ್ನೊಂದು ಸಾರಿ ಗೆದ್ರೆ ಐದು ಬಾರಿ ಗೆದ್ದು ಅವರು ಮತ್ತೊಂದು ಹ್ಯಾಟ್ರಿಕ್ ಅನ್ನ ಏನೋ ಏನೋ ಸಾಧಿಸಲಿದ್ದಾರೆ. ಈ ನಿಟ್ಟಿನಲ್ಲಿ ನನ್ನ ಕೇಸರಿ ಪಡೆಯನ್ನ ಕಟ್ಕೊಂಡು ಅವರು ಹೋಗ್ತಾರೆ. ಒಂದ್ ಕಡೆ ಮೋದಿಯಲ್ಲಿ ಕೇಸರಿ ಪಡೆ, ಇನ್ನೊಂದು ಕಡೆ ಕಾಂಗ್ರೆಸ್ನ ಸಿ ಎಂ ಸಿದ್ದರಾಮಯ್ಯ ಅವರ ಪ್ರಭಾವ, ಡಿ ಕೆ she ಅವರ ಪ್ರಭಾವ, ಅದ್ರ ಜೊತೆಗೆ ಗ್ಯಾರಂಟಿಗಳ ಒಂದು ಪ್ರಭಾವವನ್ನು ಅವೆಲ್ಲವನ್ನು ವರ್ಚಸ್ಸನ್ನ ಇಟ್ಕೊಂಡು ಸಂಯುಕ್ತ ಪಾಟೀಲ್ ಅವರು ಈಗಾಗಲೇ ಅಖಾಡದಲ್ಲಿರುವಂತದ್ದು. ಒಂದು ವೇಳೆ ಸಂಯುಕ್ತ ಪಾಟೀಲ್ ಗೆದ್ದಿದ್ದೇ ಆದರೆ ಮೊದಲ ಬಾರಿಗೆ ಬಾಗಲಕೋಟೆ ಲೋಕಸಭಾ ಕ್ಷೇತ್ರದಲ್ಲಿ ಓರ್ವ ಮಹಿಳೆ ಎಂ ಪಿ ಆಗಿ ಆಯ್ಕೆ ಆಗುತ್ತಾರೆ. ಇನ್ನೊಂದು ಕಡೆ ಗದ್ದಿಗೌಡರು ಮತ್ತೊಮ್ಮೆ ಗೆದ್ದರೆ ಐದು ಬಾರಿ ಸತತವಾಗಿ ಗೆದ್ದಂತಾಗುತ್ತೆ. ಈ ನಿಟ್ಟಿನಲ್ಲಿ ಬಾಗಲಕೋಟೆ ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಸಾವಿರದ ಒಂಬೈನೂರ ನಲವತ್ತಾರು ಮತಗಟ್ಟೆಗಳನ್ನ ಈಗಾಗಲೇ ಸಿದ್ಧಪಡಿಸಲಾಗಿರುವಂತದ್ದು. ಸುಮಾರು ಹದಿನೆಂಟು ಲಕ್ಷ ಆರು ಸಾವಿರದ ಒಂದೂರ ಎಂಬತ್ಮೂರು ಮತದಾರರಿದ್ದಾರೆ. ಇದರಲ್ಲಿ ಮಹಿಳೆಯರ ಮತದಾರರ ಸಂಖ್ಯೆ ಹೆಚ್ಚಿನ ಪ್ರಮಾಣದಲ್ಲಿದೆ. ಅಂದ್ರೆ ಒಂಬತ್ತು ಲಕ್ಷ ಹತ್ತು ಸಾವಿರದಷ್ಟು ಮಹಿಳೆಯರೇ, ಅಂದ್ರೆ ಪುರುಷರಿಗಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಮತದಾರರಿದ್ದಾರೆ. ಈ ನಿಟ್ಟಿನಲ್ಲಿ ಮತಗಟ್ಟೆಗಳಲ್ಲಿ ಸಂಪೂರ್ಣವಾಗಿ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗ್ತಾ ಇರುವಂತದ್ದು. ಸದ್ಯ ನಾನು ಬಾಗಲಕೋಟೆಯ ಒಂದು ನೂರ ಮೂವತ್ತೆಂಟನೇ ಮತಗಟ್ಟೆಯ ಒಂದು ಪರಿಸ್ಥಿತಿಯನ್ನ ತೋರಿಸ್ತಾ ಇದ್ದೀನಿ, ಯಾವ ರೀತಿ ಇದೆ ಅಂತ. ಅಂದ್ರೆ ಸತ ಸಹಜವಾಗಿ ಹೇಳ್ಬೇಕಂದ್ರೆ ಇದು ಒಂದೇ ಒಂದು ಭಾಗದಲ್ಲಿ ಸುಮಾರು ಒಂದು ಆರು ಮತಗಟ್ಟೆಗಳಿರುವಂತದ್ದು. ಅದರಲ್ಲಿ ನಾವು ನೂರ ಮೂವತ್ತೆಂಟನೇ ಮತಗಟ್ಟೆಯಲ್ಲಿರುವಂತಹ ಒಂದು ವಸ್ತುಸ್ಥಿತಿಯನ್ನ ತೋರಿಸ್ತಾ ಇದೀವಿ. ಅದು ಯಾವ ರೀತಿ ಈಗಾಗಲೇ ಸಕಲ ಸಿದ್ಧತೆಯನ್ನ ಬೆಳಿಗ್ಗೆ ಸುಮಾರು ಐದು ಗಂಟೆಯಿಂದನೇ ನಿರಂತರವಾಗಿ ಚುನಾವಣಾ ಸಿಬ್ಬಂದಿ ಸಕಲವಾದಂತಹ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ದಾರೆ. ಅಂದ್ರೆ ಯಾವುದೇ ರೀತಿ ಮತದಾನದ ಸಂದರ್ಭದಲ್ಲಿ ಎಡವಟ್ಟಾಗಬಾರ್ದು, ಏನು ಏನು ಅವಘಡ ಆಗಬಾರ್ದು, ಎಲ್ಲರಿಗೂ ಸರಳ ರೀತಿಯಲ್ಲಿ ಮತದಾನಕ್ಕೆ ಅವಕಾಶ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಈಗಾಗಲೇ ದೃಶ್ಯದಲ್ಲಿ ನಾವು ತೋರಿಸ್ತಾ ಇದೀವಿ. ಇದು ಅಣುಕು ಮತದಾನ ಅಂತ ಕರೀತಾರೆ. ಅಂದ್ರೆ ಪ್ರತಿಯೊಂದು ಮತಗಟ್ಟೆಯಲ್ಲೂ ಕೂಡ ಸುಮಾರು ಐವತ್ತು ಮತಗಳನ್ನ ಅಣುಕು ಮತದಾನ ಅಂತ ಹಾಕಿಕೊಂಡು ನಂತರ ಅದನ್ನ ಇದು ಅಂದ್ರೆ ಮತದಾನ ಮಾಡ್ಲಿಕ್ಕೆ ಸಿದ್ಧವಾಗಿದೆ ಹೇಗೆ ಅನ್ನೋ ನಿಟ್ಟಿನಲ್ಲಿ ಚೆಕ್ ಮಾಡ್ತಾರೆ. ಆ ನಿಟ್ಟಿನಲ್ಲಿ ಪರೀಕ್ಷೆ ಮಾಡ್ತಾರೆ ಅಂತ ಸಿಬ್ಬಂದಿ ಇದು ಯೂನಿಟ್ ಕಂಟ್ರೋಲ್ ಅಂತ ಕರೀತಾರೆ. ಇದರಲ್ಲಿ ಈಗಾಗಲೇ ಒಂದು ಐವತ್ತು ಮತಗಳನ್ನು ಹಾಕಿ ಚೆಕ್ ಮಾಡಿ ನಂತರದ ಸಂದರ್ಭದಲ್ಲಿ ಮತದಾನ ಪರೀಕ್ಷೆ ಏನು ಪ್ರಕ್ರಿಯೆ ಶುರುವಾಗುತ್ತೆ. ಇನ್ನೇನು ಕೆಲವೇ ಗಂಟೆಗಳಲ್ಲಿ ಮತದಾನ ಪ್ರಕ್ರಿಯೆ ಆರಂಭವಾಗಲಿದ್ದು ಎಲ್ಲ ರೀತಿಯಿಂದ ಸಕಲ ಸಿದ್ಧತೆಯನ್ನು ಮಾಡಿಕೊಳ್ಳಲಾಗಿದೆ.
ಓಕೆ.
ಶಕುಂತಲಾ.
Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.